ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದಲ್ಲಿ ಶ್ರೀ ಶ್ರೀನಿವಾಸ ಗುರೂಜಿಯ ನಮನಗಳನ್ನು ಸಲ್ಲಿಸುತ್ತಾ ತಾವು ನೋಡ್ತಿದ್ದೀರಿ ಜ್ಞಾನವಾಹಿನಿ ಯೂಟ್ಯೂಬ್ ಚಾನಲ್. ತಾವೆಲ್ಲರೂ ಸಹ ಈ ಚಾನಲ್ ಮುಖಾಂತರದಲ್ಲಿ ನಮ್ಮನ್ನು ಬಹಳವಾಗಿ ಉತ್ತಮವಾದಂತಹ ಸಂದೇಶಗಳನ್ನು, ಉತ್ತಮವಾದಂತಹ ಪ್ರೀತಿ ವಾತ್ಸಲ್ಯವನ್ನು ತೋರಿಸ್ತಾ ಇದ್ದೀರಿ. ಅದಕ್ಕೆ ನಾನು ನಿಮಗೆ ಚಿರಋಣಿಯಾಗಿರ್ತೇನೆ ಅಂತ ಹೇಳ್ತಾ, ಮತ್ತು ಈ 2025ನೇ ಇಸ್ವಿ Vrushabha ರಾಶಿಯವರಿಗೆ 2025ನೇ ಇಸ್ವಿ ಉತ್ತಮವಾಗಿರುವಂತಹ ವರ್ಷ. Vrushabha ರಾಶಿಗಿರುವಂತಹ ಯೋಗ 2025 ಮತ್ತಾವ ರಾಶಿಯವರೆಗೂ ಅಂಥ ಯೋಗಗಳಿಲ್ಲ. ಅಂತಹ ಯೋಗದಿಂದ ಕೂಡಿರುವಂತಹ ವರ್ಷ 2025ನೇ ವರ್ಷ ಅದು Vrushabha ರಾಶಿಯವರಿಗೆ. Vrushabha ರಾಶಿಯವರಿಗೆ 2024ನೇ ಇಸ್ವಿಯ ಕ್ರೋಧಿನಾಮ ಸಂವತ್ಸರ ಗುರುಬಲ ಶೂನ್ಯವಾಗುತ್ತೆ. ಹಣಕಾಸಿನಲ್ಲಿ ತೊಂದರೆಗಳನ್ನು ಅನುಭವಿಸ್ತೀರಿ, ವ್ಯವಹಾರದಲ್ಲಿ ಕಿರಿಕಿರಿಯನ್ನು ಅನುಭವಿಸಿರ್ತೀರಿ, ಮತ್ತು ಏನನ್ನು ಮಾಡೋಕ್ಕೋದ್ರೂ ಸಹ ಒಂದಲ್ಲ ಒಂದು ಗೊಂದಲದಿಂದ ಕೂಡಿದಂತಹ ರಾಶಿಯಾದಂತಹ Vrushabha Rashi 2025ನೇ ಇಸ್ವಿ ಮುಟ್ಟಿದ್ದೆಲ್ಲವೂ ಸಹ ನಿಮಗೆ ಸಕ್ಸಸ್ ತಂದುಕೊಡುವಂತಹ ರಾಶಿಯಾಗಿ ಅದು ಪರಿವರ್ತನೆಯಾಗಿದೆ. ಉತ್ತಮವಾದಂತಹ ಯೋಗದಿಂದ ಕೂಡಿದೆ. ಈ ಯೋಗಕ್ಕೆ ನಾವು ಶುಕ್ರ ಭಾಗ್ಯ ಯೋಗ ಅಂತ ಹೇಳ್ತಿರ್ತೀವಿ ನಾವು. ಈ ಯೋಗದಿಂದ Vrushabha ರಾಶಿಯವರು 2025ನೇ ಇಸ್ವಿ ನಿಮಗೆ ಉತ್ತಮವಾದಂತಹ ವರ್ಷ. ಅದರಲ್ಲಿ ಶುಭ ಕಾರ್ಯಗಳ ಅನುಕೂಲ, ವ್ಯವಹಾರದಲ್ಲಿ ಅನುಕೂಲ, ವ್ಯವಹಾರದಲ್ಲಿ ಲಾಭ, ಉದ್ಯೋಗದಲ್ಲಿ ಪ್ರಗತಿ, ಕೆಲವು ಗೌರ್ಮೆಂಟ್ ಕೆಲಸದಲ್ಲಿ ಪ್ರಗತಿ, ಗೌರ್ಮೆಂಟ್ ಕೆಲಸ ಮಾಡ್ತಿರುವಂಥ ಬಡ್ತಿಯ ಯೋಗ, ಯಾವುದಾದ್ರೂ ಸರ್ಕಾರಿ ಕೆಲಸಗಳ ಜಯದ ವಾತಾವರಣ, ಹಣಕಾಸಿನ ಹೂಡಿಕೆಯಲ್ಲಿ ಲಾಭ, ಇಂಥದ್ರಿಂದ ನಷ್ಟ ಅನ್ನುವಂಥದ್ದೇ ಹೇಳೋದಿಲ್ಲ Vrushabha ರಾಶಿಯವರಿಗೆ. ಗೋಲ್ಡನ್ ವರ್ಷ 2025ನೇ ಇಸ್ವಿ Vrushabha ರಾಶಿಯವರಿಗೆ ಈ ಥರ ಯೋಗ ನಿಮಗೆ ಎಷ್ಟೋ ವರ್ಷಗಳ ಆದ ನಂತರದಲ್ಲಿ ಸಿಗುತ್ತೆ, ಎಷ್ಟೋ ವರ್ಷಗಳ ಹಿಂದೆನೂ ನಿಮಗೆ ಸಿಕ್ಕಿಲ್ಲ. ಈ ಯೋಗವನ್ನು ನೀವು ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಅಂತ ಅಂದರೆ, ನಿಮ್ಮ ಇಷ್ಟಾರ್ಥಗಳು, ನಿಮ್ಮದು ಏನು ಪ್ಲಾನ್ಗಳಿರುತ್ತೆ, ಇಂಥದ್ದು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರಿ, ಇದನ್ನೇನಾದರೂ ಸಾಧನೆ ಮಾಡಬೇಕು ಅಂತಿರ್ತೀರಿ, ಅಂಥದಕ್ಕೆ ಪ್ರಯತ್ನದಲ್ಲಿದ್ದಾಗ ನಿಮಗೆ ಉತ್ತಮವಾದಂಥ ಫಲ, ನಿಮ್ಮ ಕೇವಲ ಸಣ್ಣ ಪ್ರಯತ್ನ ದೊಡ್ಡ ಮಟ್ಟದ ಲಾಭಕ್ಕೆ ತಿರುಗುತ್ತೆ. ಅದು Vrushabha ರಾಶಿಯವರಿಗೆ 2025ನೇ ಇಸವಿ.
ಆದ್ದರಿಂದ ತಾವೆಲ್ಲರೂ ಸಹ ಇಂಥ ಶುಭ ಸಮಯವನ್ನು, ಇಂತಹ ಶುಭ ವರ್ಷಗಳನ್ನು, ಇಂತಹ ನಮಗೆ ಬಂದಿರುವಂಥ ಸೌಭಾಗ್ಯ ಯೋಗವನ್ನು ನಾವು ಮಿಸ್ ಮಾಡ್ಕೊಳ್ಬಾರ್ದು. Vrushabha Rashi ನಾನು ಮತ್ತೊಮ್ಮೆ ಹೇಳ್ತೇನೆ, ಗರ್ವವನ್ನು ಪಡಬೇಡಿ, ಅಹಂಕಾರವನ್ನು ಪಡಬೇಡಿ, ನಾನತ್ವವನ್ನು ಬೆಳೆಸ್ಕೊಳ್ಬೇಡಿ. ತುಂಬಿದ ಕೊಡ ತುಳುಕಿದ ರೀತಿಯಲ್ಲಿರಬೇಕು ನೀವು. ಹಂಗಿದ್ದಾಗ ನಿಮಗೆ ಉತ್ತಮವಾದಂಥ ಮನ್ನಣೆ, ಉತ್ತಮವಾದಂಥ ಗೌರವ, ಉತ್ತಮವಾದಂಥ ಸಂಪಾದನೆ ಎಲ್ಲವೂ ಸಮಾಜದಲ್ಲಿ ಉತ್ತಮವಾದಂತಹ ನಡವಳಿಕೆಯನ್ನು ನೀವು ಇಟ್ಕೊಳ್ಳಿ. ಯಾಕೆ ಅಂದರೆ ಇದ್ದಕ್ಕಿದ್ದಂಗೆ ಐಶ್ವರ್ಯ ಬರುತ್ತೆ, ಇದ್ದಕ್ಕಿದ್ದಂಗೆ ಲಾಭ ಸಿಗುತ್ತೆ, ಇದ್ದಕ್ಕಿದ್ದಂಗೆ ಅನುಕೂಲಗಳಾಗುತ್ತೆ. ಕಷ್ಟದಲ್ಲಿ, ಸಮಸ್ಯೆಯಲ್ಲಿ ಭಾಳ ಕಷ್ಟದಲ್ಲಿದ್ದವನಿಗೆ ಒಂದೇ ಸರಿ ಹಣ ಬಂದರೆ, ಬಡತನದಿಂದ ಒಂದೇ ಸರಿ ಶ್ರೀಮಂತಕ್ಕೆ ಬಂದರೆ ಏನಾಗುತ್ತೆ? ತಲೆ ಸುತ್ತುತ್ತೆ, ತಲೆ ತಿರುಗುತ್ತೆ. ಅದನ್ನು ಇಟ್ಕೊಳ್ಬೇಡಿ. ಇದು ನಿಮಗೆ ಕಿವಿ ಮಾತನ್ನು ಹೇಳ್ತೇನೆ. ಯಾವಾಗ ನಮಗೆ ಐಶ್ವರ್ಯ ಹೆಚ್ಚಾಗುತ್ತೆ, ಮದ ಹೆಚ್ಚಾಗುತ್ತೆ, ಅದನ್ನು ಬೆಳೆಸ್ಕೊಳ್ಬೇಡಿ. ಎಲ್ಲೇ ಇದ್ದರೂ ತುಂಬಿದ ಕೊಡ ಹೆಂಗಿರುತ್ತೆ ಹಾಗಿರೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಿಮಗಿನ್ನೂ ಸಕ್ಸಸ್ ಅನ್ನುವಂಥದ್ದು ನಿಮ್ಮ ಬೆನ್ನಿಂದೆ ಬರ್ತಲೇ ಇರುತ್ತೆ. ನೀವು ಯಾವಾಗ ಅಹಂಕಾರವನ್ನು ಪಡ್ತೀರಿ, ನಾನತ್ವವನ್ನು ಬೆಳೆಸ್ಕೊಳ್ತೀರಿ, ಅಗೌರವವಾಗಿ ನಡ್ಕೊಳ್ತೀರಿ, ಬಂದಂಥ ಯೋಗವು ನಮ್ಮನ್ನು ಕೈ ಬಿಟ್ಟು ಹೋಗುವಂಥ ಅವಕಾಶಗಳಾಗ್ಬಿಡುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ ಅಂತ ಒಂದು ಕಿವಿ ಮಾತನ್ನು ಹೇಳಿ ನಾನು ಕಾರ್ಯಕ್ರಮ ಮುಗಿಸ್ಕೊಡ್ತೇನೆ. ನಮಸ್ಕಾರ.